ಪುರಸಭೆಯಾಗಿ ಮೇಲ್ದರ್ಜೆಗೇರಿದ ಸೋಮೇಶ್ವರದಲ್ಲಿ ಎರಡನೇ ಅವಧಿಯ ಚುನಾವಣೆಗೆ ದಿನಗಣನೆ ಆರಂಭಗೊಂಡಿದೆ. ಡಿಸೆಂಬರ್ ಇಪ್ಪತ್ತ ಏಳರಂದು ಚುನಾವಣೆ ನಡೆಯಲಿದೆ. ಈಗಾಗಲೇ ಮೂರು ಪಕ್ಷಗಳ ಅಭ್ಯರ್ಥಿಗಳು ಪ್ರಚಾರ ನಡೆಸುತ್ತಿದ್ದು, ಈ ಬಾರಿ ಯಾವ ಪಕ್ಷ ಅಧಿಕಾರದ ಗದ್ದುಗೆಗೇರಲಿದೆ ಎಂಬುದು ಮುಂದಿನ ಐದು ದಿನಗಳಲ್ಲಿ ಜನತೆಯನ್ನು ತಲುಪಲಿದೆ. ವಾರ್ಡ್ ಸಂಖ್ಯೆ ಒಂದರಲ್ಲಿ ಕಾಂಗ್ರೆಸ್ನ ಅಮೀನಾ ಬಶೀರ್, ಬಿಜೆಪಿಯ ಸುನೀತಾ ರಾಜೇಶ್, ವಾರ್ಡ್ ಎರಡರಲ್ಲಿ ಕಾಂಗ್ರೆಸ್ನ ಬಶೀರ್ ಮುಂಡೋಳಿ ಮತ್ತು ಬಿಜೆಪಿಯ ಯಶವಂತ್ ಪ್ರಕಾಶ್ ನಗರ, ಮೂರನೇ ವಾರ್ಡ್ನಲ್ಲಿ ಬಿಜೆಪಿಯ ಸ್ವಪ್ನಾ ಶೆಟ್ಟಿ, ಸಿಪಿಐಎಂನ ಸೌಮ್ಯ ಸಂಜೀವ ಪಿಲಾರ್, ವಾರ್ಡ್ ನಂಬರ್ ನಾಲ್ಕರಲ್ಲಿ ಕಾಂಗ್ರೆಸ್ನ ಪುರುಷೋತ್ತಮ ಶೆಟ್ಟಿ, ಬಿಜೆಪಿಯ ಶಿವಾನಂದ, ಪಕ್ಷೇತರ ಅಭ್ಯರ್ಥಿ ಫಜಲ್ ಅಹಮದ್, ವಾರ್ಡ್ ಸಂಖ್ಯೆ ಐದರಲ್ಲಿ ಬಿಜೆಪಿಯ ಜಯಾ ಪೂಜಾರಿ, ಕಾಂಗ್ರೆಸ್ನ ದಿನೇಶ್ ಕುಂಪಲ, ವಾರ್ಡ್ ಸಂಖ್ಯೆ ಆರರಲ್ಲಿ ಕಾಂಗ್ರೆಸ್ನ ಮಂಜುನಾಥ, ಬಿಜೆಪಿಯ ಮಾಲತಿ ನಾಯ್ಕ್, ವಾರ್ಡ್ ಸಂಖ್ಯೆ ಏಳರಲ್ಲಿ ಬಿಜೆಪಿಯ ಕಮಲ, ಕಾಂಗ್ರೆಸ್ನ ಚಂದ್ರಹಾಸ್, ವಾರ್ಡ್ ಸಂಖ್ಯೆ ಎಂಟರಲ್ಲಿ ಬಿಜೆಪಿಯ ಮೋಹನ್ ಶೆಟ್ಟಿ ಕುಂಪಲ ಮತ್ತು ಕಾಂಗ್ರೆಸ್ನ ಶ್ರೀಧರ ಆಳ್ವ, ವಾರ್ಡ್ ಸಂಖ್ಯೆ ಒಂಬತ್ತರಲ್ಲಿ ಬಿಜೆಪಿಯ ಕಮಲಾಕ್ಷಿ ಆನಂದಗಟ್ಟಿ, ಕಾಂಗ್ರೆಸ್ನ ಪರ್ವಿನ್ ಸಾಜಿದ್, ವಾರ್ಡ್ ಸಂಖ್ಯೆ ಹತ್ತರಲ್ಲಿ ಬಿಜೆಪಿಯ ಮನೋಜ್ ಕಟ್ಟೆಮನೆ, ಕಾಂಗ್ರೆಸ್ನ ವಿನೋದ್ ಕುಂಪಲ, ವಾರ್ಡ್ ಸಂಖ್ಯೆ ಹನ್ನೊಂದರಲ್ಲಿ ಸಿಪಿಐಎಂನ ನವೀನ್ ಕುಂಪಲ, ಕಾಂಗ್ರೆಸ್ನ ರಕ್ಷಿತ್ ಎಂ, ಬಿಜೆಪಿಯ ಹರೀಶ್ ಕುಂಪಲ, ವಾರ್ಡ್ ಸಂಖ್ಯೆ ಹನ್ನೆರಡರಲ್ಲಿ ಕಾಂಗ್ರೆಸ್ನ ರೇವತಿ, ಬಿಜೆಪಿಯ ಸುಗಂಧಿ ನಾಗೇಶ್, ವಾರ್ಡ್ ಸಂಖ್ಯೆ ಹದಿಮೂರರಲ್ಲಿ ಕಾಂಗ್ರೆಸ್ನ ದೀಪಕ್ ಪಿಲಾರ್, ಬಿಜೆಪಿಯ ರಾಜೇಶ್ ಕುಮಾರ್ ಕೆಎಸ್, ವಾರ್ಡ್ ಸಂಖ್ಯೆ ಹದಿನಾಲ್ಕರಲ್ಲಿ ಬಿಜೆಪಿಯ ಅಮಿತಾ, ಕಾಂಗ್ರೆಸ್ನ ಶಾಲಿನಿ ವಿ ಶೆಟ್ಟಿ, ವಾರ್ಡ್ ಸಂಖ್ಯೆ ಹದಿನೈದರಲ್ಲಿ ಕಾಂಗ್ರೆಸ್ನ ನೋವಿತಾ ಗಟ್ಟಿ, ಬಿಜೆಪಿಯ ಸೋನಾ ಸುಭಾಷಿಣಿ, ವಾರ್ಡ್ ಸಂಖ್ಯೆ ಹದಿನಾರರಲ್ಲಿ ಬಿಜೆಪಿಯ ಅನಿಲ್ ಕುಮಾರ್, ಕಾಂಗ್ರೆಸ್ನ ವಿಶಾಲ್ ಕೊಲ್ಯ, ವಾರ್ಡ್ ಸಂಖ್ಯೆ ಹದಿನೇಳರಲ್ಲಿ ಕಾಂಗ್ರೆಸ್ನ ಧನಂಜಯ, ಬಿಜೆಪಿಯ ಪುರುಷೋತ್ತಮ ಗಟ್ಟಿ, ವಾರ್ಡ್ ಸಂಖ್ಯೆ ಹದಿನೆಂಟರಲ್ಲಿ ಬಿಜೆಪಿಯ ರವಿಶಂಕರ್ ಸೋಮೇಶ್ವರ, ಕಾಂಗ್ರೆಸ್ನ ಲಕ್ಷ್ಮಿ, ಆ ಪಕ್ಷದ ಸೀಮಾ, ವಾರ್ಡ್ ಸಂಖ್ಯೆ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ನ ಪ್ರಿಯಾ ಆರ್ ಉಚ್ಚಿಲ್, ಬಿಜೆಪಿಯ ಶ್ರೀಲತಾ ದಿನೇಶ್ ಗಟ್ಟಿ, ವಾರ್ಡ್ ಸಂಖ್ಯೆ ಇಪ್ಪತ್ತರಲ್ಲಿ ಕಾಂಗ್ರೆಸ್ನ ಅಬ್ದುಲ್ ಸಲಾಂ, ಬಿಜೆಪಿಯ ಶವಿತ್ ಉಚ್ಚಿಲ್, ವಾರ್ಡ್ ಸಂಖ್ಯೆ ಇಪ್ಪತ್ತ ಒಂದರಲ್ಲಿ ಬಿಜೆಪಿಯ ಕತೀಜಮ್ಮ, ಕಾಂಗ್ರೆಸ್ನ ರಮ್ಲತ್, ವಾರ್ಡ್ ಸಂಖ್ಯೆ ಇಪ್ಪತ್ತ ಎರಡರಲ್ಲಿ ಕಾಂಗ್ರೆಸ್ನ ಶಾಯಿರಾ, ಬಿಜೆಪಿಯ ಶಶಿಕಲಾ, ವಾರ್ಡ್ ಸಂಖ್ಯೆ ಇಪ್ಪತ್ತ ಮೂರರಲ್ಲಿ ಬಿಜೆಪಿಯ ಜಯಶ್ರೀ ಉಪೇಂದ್ರ ಉಚ್ಚಿಲ್, ಕಾಂಗ್ರೆಸ್ನ ಸಾವಿತ್ರಿ, ಪಕ್ಷೇತರ ಅಮೀಸತ್ ಆಲ್ಜಿಯಾ, ಅಭ್ಯರ್ಥಿಗಳಾಗಿ ಸ್ಪರ್ಧಿಸುತ್ತಿದ್ದಾರೆ. ಒಟ್ಟು ಇಪ್ಪತ್ತ ಮೂರು ವಾರ್ಡಿನಲ್ಲಿ ಚುನಾವಣೆ ನಡೆಯಲಿದ್ದು, ಡಿಸೆಂಬರ್ ಇಪ್ಪತ್ತ ಏಳರಂದು ಚುನಾವಣೆ, ಮರು ಚುನಾವಣೆ ಇದ್ದಲ್ಲಿ ಡಿಸೆಂಬರ್ ಇಪ್ಪತ್ತ ಎಂಟು ಮತ್ತು ಡಿಸೆಂಬರ್ ಮೂವತ್ತರಂದು ಮತ ಎಣಿಕೆ ನಡೆಯಲಿದೆ.